ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಇವತ್ತು ನಾಳೆ ತಿಂಡಿಗೆ ಏನು ರೆಡಿ ಮಾಡಲಿ ಅಂತ ಯೋಚನೆ ಮಾಡುವಾಗ ನನಗನ್ನಿಸ್ತು ನಿಮಗೆಲ್ಲರಿಗೂ ತೋರಿಸಿದಂಗಾಗತ್ತೆ. ನಾನು ಮಾಡ್ತಾ ಇರ್ತೀನಿ, ವಾರಕ್ಕೆ ಒಂದು ಸರ್ತಿ, 15 ದಿವಸಕ್ಕೊಂದ್ಸಲ ಮಾಡ್ತಾ ಇರ್ತೀನಿ. ನಿಮಗೂ ತೋರಿಸೋಣ. ಅಪ್ಪಂ ಕೇರಳ ಕಡೆ ತುಂಬ ಫೇಮಸ್ ಅಲ್ವಾ, ಅಪ್ಪಂ ಮಾಡೋಣ ಅಂತ ನಾನು ಯೋಚನೆ ಮಾಡಿದ್ದೀನಿ ನಾಳೆ ಬೆಳಗ್ಗಿನ ತಿಂಡಿಗೆ. ಇವತ್ತು ನಾನು ಏನೇನು ನೆನೆಸಿ ಹೇಗೆ ರುಬ್ಬಿ ಇಡ್ತೀನಿ ಅದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಸೈಜ್ ಲೋಟದಲ್ಲಿ ನಾನು 1.5 ಕಪ್ಪು ದೋಸೆ ಅಕ್ಕಿ ತಗೊಂಡಿದ್ದೀನಿ. ಇದಕ್ಕೆ ನಾನೀಗ ಸ್ವಲ್ಪ ನೋಡಿ, ಇಷ್ಟೇ ಇಷ್ಟು ದಪ್ಪ ಅವಲಕ್ಕಿ ತಗೊಂಡಿದ್ದೀನಿ. ಒಂದು ಹಿಡಿನೂ ಇಲ್ಲ ನೋಡಿ, ಇಷ್ಟು ದಪ್ಪ ಅವಲಕ್ಕಿ ತಗೊಂಡಿದ್ದೀನಿ. ನೀವು ಪೇಪರ್ ಅವಲಕ್ಕಿನೂ ಹಾಕ್ಕೊಳ್ಬೋದು, ನಿಮ್ಮಿಷ್ಟ. ನೋಡಿ ಫ್ರೆಂಡ್ಸ್, ನಾನೀಗ 4 ಸಲ ತೊಳೆದು ನೀರು ಹಾಕಿ ನೆನೆಯೋಕ್ಕಿಡ್ತೀನಿ. ಅದು 1 ಗಂಟೆ ನೆಂದ ಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ನಾನು 1 ಗಂಟೆ ಆಯಿತು ಅಕ್ಕಿ ನೆನೆ ಹಾಕಿಟ್ಟಿದ್ದೆ. ಅದೀಗ ಚೆನ್ನಾಗಿ ನೆಂದಿದೆ. ಈಗ ನಾನು ಏನು ಮಾಡ್ತೀನಂದರೆ, ಈ ಅಕ್ಕಿಗೆ ಅಕ್ಕಿ ಮತ್ತು ನಾನು ಇಷ್ಟೇ ಇಷ್ಟು ಅವಲಕ್ಕಿ ನೆನೆ ಹಾಕಿದ್ದೆ. ಈಗ ನೋಡಿ, ಇಷ್ಟು ತೆಂಗಿನಕಾಯಿ ತೆಗೆದು ಇಟ್ಕೊಂಡಿದ್ದೀನಿ ನಾನು. ಅಂದರೆ ಒಂದು ತೆಂಗಿನಕಾಯಿ ಕಾಲು ಭಾಗ ತೆಂಗಿನಕಾಯಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ನಾವು ನೈಸಾಗಿ ರುಬ್ಬಬೇಕು. ಅಕ್ಕಿ ರುಬ್ಬುವ ಮೊದಲು ಇದನ್ನು ರುಬ್ಬಿಕೊಂಡು ಆಮೇಲೆ ನಾನು ಅಕ್ಕಿ ರುಬ್ತೇನೆ. ಇಲ್ಲ ಅಂದರೆ ಅದು ನಾನು ಪೀಸ್ ಮಾಡ್ಕೊಂಡು ಬಿಡ್ತೀನಲ್ವಾ, ಒಟ್ಟಿಗೆ ಹಾಕಿಬಿಟ್ರೆ ಅದು ನೀಟಾಗಿ ರುಬ್ಬುವುದಿಲ್ಲ. ಫಸ್ಟ್ ನಾನು ಇದನ್ನು ರುಬ್ತೇನೆ, ಆಮೇಲೆ ಅದಕ್ಕೆ ಅಕ್ಕಿ ಸೇರಿಸ್ತೇನೆ. ಅದ್ರ ಜೊತೆಗೆ ನಾವೀಗ ನೋಡಿ, ಈಗ ನಾನು ಗ್ಯಾಸ್ ಹಚ್ಚಿ ಸ್ವಲ್ಪ ನೀರು ಬಿಸಿಗಿಟ್ಟೆ. ಇದಕ್ಕೆ ನಾನೀಗ ಒಂದಿಷ್ಟು ಅಕ್ಕಿ ಹಿಟ್ಟು, ಈ ಅಕ್ಕಿ ಹಿಟ್ಟನ್ನು ಒಂಥರ ಈ ನಾವು ರೊಟ್ಟಿಗೆ ಮಾಡ್ತೀವಲ್ವಾ, ಆ ಥರ ಒಂಚೂರು ನಾವು ಬೇಯಿಸ್ಕೊಳ್ಬೇಕು. ಹಿಂಗೆ ದಪ್ಪ ಆಗತ್ತಲ್ಲ, ಹಾಗೆ ಮಾಡಿ ಅದನ್ನು ನಾವು ಅದೆಲ್ಲ ರುಬ್ತೀವಲ್ಲ, ಅಕ್ಕಿ ಎಲ್ಲ ರುಬ್ತೀವಲ್ವ ಈಗ, ಆವಾಗ ಇದನ್ನು ಬೆರೆಸ್ಕೊಳ್ಬೇಕು. ಆವಾಗ ತುಂಬ ಚೆನ್ನಾಗಿ ಅಪ್ಪಮ್ಮಿಗೆ ತುಂಬ ಸಾಫ್ಟ್ನೆಸ್ ಬರುತ್ತೆ. ಕೆಲವರು ಈಸ್ಟ್ ಹಾಕ್ತಾರೆ, ನಾನು ಈಸ್ಟೆಲ್ಲ ಹಾಕೋದೇ ಇಲ್ಲ ಫ್ರೆಂಡ್ಸ್, ನಾನು ಇಷ್ಟೇ ಮಾಡೋದು. ಅದೆಲ್ಲ ಯಾಕೆ ಹಾಕಬೇಕು, ಅದರ ಅವಶ್ಯಕತೆ ಇಲ್ಲ. ಸ್ವಲ್ಪ ದಪ್ಪ ಆಗಕ್ಕೆ ಬಿಟ್ಟು ನೋಡಿ, ದಪ್ಪ ಆಗ್ತಾ ಇದೆ ನೋಡಿ. ನಾನು ಗ್ಯಾಸ್ ಆಫ್ ಮಾಡಿದೆ. ಈಗ ನೋಡಿ, ಮಣ್ಣಿ ಥರ ನೋಡಿ, ನಾವು ಮಣ್ಣಿ ಮಾಡ್ತೀವಲ್ವ ಮಕ್ಕಳಿಗೆ, ಆ ಥರ ಆಯ್ತಿದು. ಈ ಮಣ್ಣಿ ಥರ ಮಾಡಿ ಇದನ್ನು ನಾನೀಗ ತಣ್ಣಗಾಗಕ್ಕೆ ಬಿಡ್ತೀನಿ. ಆಮೇಲೆ ಎಲ್ಲ ಜೊತೆಗೆ ಹಾಕ್ಕೊಂಡು ರುಬ್ಬಿದ್ರೆ ಆಯಿತು. ನೆನೆಸಿರುವ ಅಕ್ಕಿ, ಅದಕ್ಕೊಂಚೂರು ಅವಲಕ್ಕಿ, ಹಾಗೆ ತೆಂಗಿನಕಾಯಿ, ಆಮೇಲೆ ಈ ಮಣ್ಣಿ ಥರ ಮಾಡಿರೋದು ಎಲ್ಲ ಸೇರಿಸಿ ಬಿಟ್ಟು ನೈಸಾಗಿ ರುಬ್ಬಬೇಕು ಮಾತ್ರ. ಅಪ್ಪಮ್ಮಿಗೆ ಯಾವಾಗಲೂ ನಯಸ್ಸಿರ್ಬೇಕು ಹಿಟ್ಟು. ಅದು ಒಂದು 8-10 ಗಂಟೆ ಹುಳಿ ಬರೋಕ್ಕೂ ಬಿಡಬೇಕು ನಾವು. ನಾನು ರುಬ್ಬಿ ಅದನ್ನು ಈಗ ರಾತ್ರಿ ಇಡೀ ಅದನ್ನು ಹಾಗೆ ಇಡ್ತೀನಿ, ಅದು ಹುಳಿ ಬರುತ್ತೆ. ಆಮೇಲೆ ಬೆಳಿಗ್ಗೆ ನಾನು ನಿಮಗೆ ತೋರಿಸ್ತೇನೆ. ಈಗ ನಾನು ರುಬ್ಬಕ್ಕೆಲ್ಲ ರೆಡಿ ಮಾಡ್ತೇನೆ. ಮಿಕ್ಸಿ ಜಾರಿಗೆ ನಾನು ತೆಂಗಿನಕಾಯಿ ಹಾಕ್ಕೊಳ್ತೇನೆ ಫಸ್ಟು.
ನೋಡಿ, ಕಾಯಿ ನಾನು ಸಣ್ಣಗಾಗುವವರೆಗೆ ಮಿಕ್ಸಿಲಿ ಪೌಡ್ರ್ ಮಾಡಿಕೊಂಡೆ. ಈಗ ನಾನು ಅಕ್ಕಿ ಸೇರಿಸ್ಕೊಂಡೆ ಅದಕ್ಕೆ. ನೋಡಿ, ಈಗ ನಾನು ನೈಸಾಗಿ ರುಬ್ಬಿದೆ. ಈಗ ನಾನು ರುಬ್ಬುವಾಗ ನೋಡಿ, ಇದು ಮಣ್ಣಿ ಥರ ಮಾಡಿ ಇಟ್ಟಿದ್ದು ತಣ್ಣಗಾಗಿದೆ. ಈಗ ಇದನ್ನು ಅಕ್ಕಿ ಜೊತೆ ಸೇರಿಸಿ ರುಬ್ಬಿ ತರ್ತೀನಿ ನಾನೀಗ. ನೋಡಿ, 2 ಸಲ ರುಬ್ಬಿದೆ. ಈಗ ನೀರು ಹಾಕಿ ಮಿಕ್ಸಿ ಜಾರನ್ನು ತೊಳೆದು ಸೇರಿಸ್ತೀನಿ ಅದಕ್ಕೆ. ಕೈಯಲ್ಲಿ ಚೆಂದ ಮಾಡಿ ಒಂದು ಸಲ ಮಿಕ್ಸ್ ಮಾಡಿ ನಾನು ಮುಚ್ಚಿಟ್ಬಿಡ್ತೀನಿ. ಈಗ ನಾನು ಕವರ್ ಮಾಡಿ ಬೆಳಿಗ್ಗೆ ಅದನ್ನು ಓಪನ್ ಮಾಡ್ತೀನಿ. ಹಾಗೆ ಬಿಡೋಣ ಬೆಳಿಗ್ವರೆಗೆ. ನೋಡಿದ್ರಲ್ವ ಫ್ರೆಂಡ್ಸ್, ಈಗ 8:45 ಆಯಿತು ಗಂಟೆ ರಾತ್ರಿ. ಲೇಟ್ ಆಯ್ತು ಸ್ವಲ್ಪ ನಾನು ರುಬ್ಬಿ ಇಡುವಾಗ. ಇನ್ನೂ ಒಂದು ಸ್ವಲ್ಪ ಮೊದಲೇ ರುಬ್ಬಿ ಇಟ್ಟರೆ ಇನ್ನೂ ಒಳ್ಳೆಯದು. ನಾನು ಇಬ್ಬರಿಗೆ ಇನ್ನು ಗ್ರೈಂಡರ್ ಯಾಕೆ ಹಾಕಬೇಕು, ಇಷ್ಟೇ ಇಷ್ಟು ಹಿಟ್ಟಿಗೆ ಇನ್ನೇನು ಗ್ರೈಂಡರ್ ಹಾಕೋದು ಅಂತ ಮಿಕ್ಸಿಲೇ ರುಬ್ಬಿದೆ. ಗ್ರೈಂಡರ್ ರುಬ್ಬಿದ್ರಂತೂ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಮಿಕ್ಸಿಲಿ ರುಬ್ಬಿ ಈಗ ಬೆಳಿಗ್ವರೆಗೆ ಮುಚ್ಚಿಟ್ಟಿರ್ತೀನಿ. ಬೆಳಿಗ್ಗೆ ಸಿಗ್ತೀನಿ ನಾನು ನಿಮ್ಮ ಜೊತೆ. ಅಪ್ಪ ಮಾಡುವಾಗ ನಾನು ನಿಮಗೆ ಪುನಃ ಸಿಗ್ತೇನೆ. ಹೇಗಿದ್ದೀರಾ ಎಲ್ಲರೂ? ಬೆಳಗಾಯ್ತಾ ಎಲ್ರಿಗೂ? ಎದ್ದು ತಿಂಡಿ ರೆಡಿ ಮಾಡ್ತಾ ಇದ್ದೀರಾ? ಗಂಟೆ 8 ಆಗ್ತಾ ಇದೆ. ನಾನು ತಿಂಡಿ ರೆಡಿ ಮಾಡ್ತಾ ಇದ್ದೇನೆ. ರಾತ್ರಿ ನಾನು ನಿಮಗೆ ಅಪ್ಪಮ್ಮ ಹಿಟ್ಟು ರೆಡಿ ಮಾಡಿ ಇಟ್ಟ ತೋರಿಸಿದ್ದೆ ಅಲ್ವಾ? ಬನ್ನಿ, ಹೇಗೆ ಹುಳಿ ಬಂದಿದೆ ಎಲ್ಲ ತೋರಿಸ್ತೀನಿ ನಿಮ್ಗೀಗ. ನೋಡಿ ಫ್ರೆಂಡ್ಸ್, ಅಪ್ಪಮ್ಮ ಹಿಟ್ಟು ಚೆನ್ನಾಗಿ ಹುಳಿ ಬಂದಿದೆ. ನೋಡಿ ನೋಡಿ ನೋಡಿ, ಚೆನ್ನಾಗಿ ಹುಳಿ ಬಂದಿದೆ. ಇದಕ್ಕೀಗ ಏನು ಮಾಡಬೇಕಂದ್ರೆ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ನಾನು. ಹಾಗೆಯೇ ಅಪ್ಪಂ ಹಿಟ್ಟಿಗೆ ನೀವು 1.5 ಚಮಚದಷ್ಟು ಸಕ್ಕರೆ ಸೇರಿಸಬೇಕು ಫ್ರೆಂಡ್ಸ್. ಸಕ್ಕರೆ ಹಾಕೋದ್ರಿಂದ ರುಚಿನೂ ಹೆಚ್ಚಾಗುತ್ತೆ, ಹಾಗೆ ಕಲ್ಲರು ಚೆನ್ನಾಗಿ ಬರುತ್ತೆ. ನೋಡಿ, ನೊರೆ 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 ಹೆಂಗಾಗಿದೆ ನೋಡಿ ಹಿಟ್ಟು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ 5 ನಿಮಿಷ ಬಿಟ್ಟು ನಾನು ನಿಮಗೆ ಅಪ್ಪಂ ಮಾಡಿ ತೋರಿಸ್ತೀನಿ. ಹಿಟ್ಟು ರೆಡಿ ಆಯ್ತು. ಈಗ ನಾನು ಗ್ಯಾಸ್ ಹಚ್ಚಿ ಅಪ್ಪಂ ತವ ಇಟ್ಟೆ. ನಾನು ಕಾಸ್ಟ್ ಐರ್ನು ತುಂಬ ಬಿಸಿ ಜಾಸ್ತಿ ಇರುತ್ತೆ, ಈ ತವ ಇಟ್ಟಿದ್ದೀನಿ. ಈಗ ಕಾವಲಿ ಬಿಸಿಯಾಗಲಿ. ನೋಡಿ, ಒಂದು 4-6 ಡ್ರಾಪ್ ಎಣ್ಣೆ ಹಾಕಿದೆ ನಾನು. ಎಣ್ಣೆ ಹಾಕಿ ಬ್ರಷಿಂದ ಎಲ್ಲ ಒಂದು ರೌಂಡ್ ಹಚ್ಕೊಂಡ್ಬಿಡಿ. ಜಾಸ್ತಿ ಎಣ್ಣೆ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕಿದರೂ ಸಾಕು. ಈಗ ಚೆನ್ನಾಗಿ ಹುಳಿ ಬಂದಿರೋ ಅಪ್ಪಂ ಹಿಟ್ಟಿದೆಯಲ್ವಾ, ನೋಡಿ, ಹಾಕಿದೆ. ಹಾಕಿಬಿಟ್ಟು ಇದನ್ನು ನಿಮಗೆ ಸ್ಪ್ರೆಡ್ ಮಾಡಿ ಬಿಟ್ಟೆ ನಾನು. ನೋಡಿ, ಸ್ವಲ್ಪ ಒಂದು 2-3 ಡ್ರಾಪ್ ಎಣ್ಣೆ ಹಾಕ್ಬೋದು ನೀವು. ಹಾಕಿ ಮುಚ್ಚಿ ಇಟ್ಟೆ ನಾನು. ನೋಡಿ ಫ್ರೆಂಡ್ಸ್, ಅಪ್ಪಂ ರೆಡಿ ಆಗ್ತಾ ಇದೆ. ಇದನ್ನು ನೀವು ಮುಚ್ಚಿ ಹಾಕಕ್ಕಿಲ್ಲ, ಇನ್ನೊಂದು ಕಡೆನೂ ಬೇಯಿಸಕ್ಕಿಲ್ಲ, ಒಂದು ಕಡೆ ಮಾತ್ರ ಬೇಯಿಸ್ಬೇಕು ಅಪ್ಪಮ್ಮನ ಯಾವಾಗಲೂ ಅಷ್ಟೇ. ನೋಡಿ, ಅಪ್ಪಂ ರೆಡಿ ಆಯಿತು. ನೋಡಿ, ಇಲ್ಲಿ ನಾನೀಗ ತಟ್ಟೆಗೆ ಇಡ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿರುತ್ತೆ ನೋಡಿ. ಇಲ್ಲಿ ಕ್ರಿಸ್ಪಿ ಕ್ರಿಸ್ಪಿ ಅಡಿಗಡೆ ಸೈಡೆಲ್ಲ ಕ್ರಿಸ್ಪಿ, ಮೇಲೆ ಮಧ್ಯ ಮಾತ್ರ ತುಂಬ ಸಾಫ್ಟಾಗಿರುತ್ತೆ. ಈಗ ಇನ್ನೊಂದು ಅಪ್ಪಂ ಮಾಡ್ತೀನಿ ನಾನು. ಒಂದು 3-4 ಡ್ರಾಪ್ ಎಣ್ಣೆ ಹಾಕಿದೆ. ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡು ಬಿಟ್ಟೆ ತವಕ್ಕೆ. ಈಗ ಒಂದು 1.5 ಸೌಟಷ್ಟು ಹಿಟ್ಟು ಹಾಕ್ತೀನಿ. ಹಿಟ್ಟು ಹಾಕಿಬಿಟ್ಟು ಮಾಡಿ ಗ್ಯಾಸ್ ಮೇಲಿಟ್ಟು ಮುಚ್ಚಿಬಿಡಿ. ಬೇಕಿದ್ರೆ ಒಂಚೂರು ಮೇಲಿಂದ ಎಣ್ಣೆನೋ ತುಪ್ಪನೋ ನಿಮ್ಮಿಷ್ಟ ಹಾಕ್ಕೊಳ್ಳಿ. ವಾವ್, ನೋಡಿ ಫ್ರೆಂಡ್ಸ್, ಎಲ್ಲ ಸೈಡು ಬಿಟ್ಕೊಂಡು ಬಂದ್ಬಿಡುತ್ತೆ ನೋಡಿ. ನೋಡಿ ಅಪ್ಪಂ ನೋಡಿ ತಟ್ಟೆಗೆ ಹಾಕಿದೆ. ಎಂಥ ಸೂಪರ್ ಅಪ್ಪಂ ಅಲ್ವಾ. ಈಗ ಇದಕ್ಕೆ ಮಾವಿನಕಾಯಿ ಚಟ್ನಿ, ಹಾಗೇನೆ ನಾನು ಸಾಂಬಾರು ಮಾಡಿ ಆಯಿತು. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಸಾಂಬಾರನ್ನೇ ಹಾಕ್ಕೊಡ್ತೀನಿ. ಅಪ್ಪಂ ಹಾಗೂ ಚಟ್ನಿ ಸಾಂಬಾರ್ ರೆಡಿ. ನೋಡಿದ್ರ ಫ್ರೆಂಡ್ಸ್, ಅಪ್ಪಂ ಕೇರಳ ಸ್ಪೆಷಲ್ ಇದು. ಅಪ್ಪಂ ಹಾಗೂ ಮಾವಿನಕಾಯಿ ಚಟ್ನಿ ಸಾಂಬಾರ್ ಜೊತೆ ಸವಿಯಕ್ಕೆ ರೆಡಿಯಾಗಿದೆ. ದಿನ ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ತೀರಲ್ವಾ, ದಿನಕ್ಕೊಂದೊಂದು ಈ ಥರ ಮಾಡಿಕೊಂಡು ಸವಿತಾ ಇರಬೇಕು. ಆರೋಗ್ಯಕ್ಕೆ ಒಳ್ಳೆಯದು ಹೌದು, ಬಾಯಿಗೂ ತುಂಬ ರುಚಿಯೂ ಹೌದು. ಇದಕ್ಕೆ ಅಪ್ಪಮ್ಮಿಗೆ ಕೇರಳದಲ್ಲಿ ಎಲ್ಲ ತರಕಾರಿ ಹಾಕಿ ಸ್ಟ್ಯೂ ಅಂತ ನಾವು ಅವಿಲ್ ಅಂತೀವಲ್ಲ, ಆ ಥರದ್ದು ಮಾಡಿಕೊಂಡು ಸಾಗು ಥರ ಆ ಥರ ಮಾಡಿಕೊಂಡು ಯೂಸ್ ಮಾಡ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಅದೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, ಸಾಂಬಾರು ಮಾಡಾಯಿತು, ಮಾವಿನಕಾಯಿ ಚಟ್ನಿ ಆಯಿತು. ನಮಗೆ ಇದೆರಡಿದ್ದು ಬಿಟ್ಟರೆ ಅಪ್ಪಮ್ಮ ಭಾರಿ ಇಷ್ಟ. ನಾವು ಬ್ರೇಕ್ಫಾಸ್ಟ್ ಮಾಡ್ತೀವಿ. ನೀವು ನಿಮ್ಮ ಬ್ರೇಕ್ಫಾಸ್ಟಲ್ಲಿ ಈ ಅಪ್ಪಮ್ಮನ್ನು ನೋಡ್ಕೊಂಡ್ಬಿಟ್ಟು ತುಂಬ ಸುಲಭ ಮಾಡೋಕ್ಕೆ. ರಾತ್ರಿ ಸಂಜೆ ಹೊತ್ತಿಗೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಿಗ್ಗೆ ಸೂಪರಾಗಿ ಅಪ್ಪಮ್ಮ ರೆಡಿ ಆಗುತ್ತೆ. ಮಾಡಿಕೊಂಡು ತಿನ್ನಿ. ಅದಕ್ಕೆ ಏನಂದರೆ ಈ ಥರ ಬಾಣಲೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನೀವು ದೋಸೆ ತವದ ಮೇಲೂ ಸೆಟ್ ದೋಸೆ ಥರ ಹೊಯ್ಬೋದು. ಈ ಥರ ಕಣ್ಣು ಕಣ್ಣಾಗಿ ನೋಡಿ ಹೇಗೆ ಬರುತ್ತೆ ನೀವೇ ನೋಡಿ.
ನೋಡಿ, ಗೂಡು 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 ಗೂಡಾಗಿ ಬರುತ್ತಲ್ವಾ, ಮಧ್ಯದಲ್ಲಿ ದಪ್ಪ ಇರುತ್ತೆ, ಸೈಡ್ ತೆಳ್ಳಗಾಗಿ ತುಂಬ ರುಚಿಯಾಗಿರುತ್ತೆ. ಆ ಪರಿಮಳನೇ ಚಂದ. ತೆಂಗಿನಕಾಯಿ ಎಲ್ಲ ಸೇರಿಸಿರ್ತೀವಲ್ವಾ, ಆ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ಸುಲಭವಾಗಿ ಮಾಡ್ಕೊಳ್ಳುವಂತಹ ಬ್ರೇಕ್ಫಾಸ್ಟ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Shyamala Vlogs ಇಷ್ಟ ಆಯಿತು ಅಂದರೆ ಏನು ಮಾಡಬೇಕು? ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ವಿಡಿಯೋಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಬಾಯ್ ಎಲ್ಲರಿಗೂ, ನಮಸ್ತೆ.